ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಯಾವುದೇ ಹಾಸ್ಪಿಟ್ಲ್ ಹೋಗದೆ, ಯಾವುದೇ ಮೆಡಿಸಿನ್ ತಿನ್ನದೆ ಅಕ್ಯುಪ್ರೆಷರ್ ಪಾಯಿಂಟ್, ಈ ಅಕ್ಯುಪ್ರೆಷರ್ ಪಾಯಿಂಟ್ ಪ್ರೆಸ್ ಮಾಡೋದ್ರಿಂದ ಯಾವುದೇ ಕಾಯಿಲೆಯನ್ನು ಗುಣಪಡಿಸ್ಬೋದು. ನಿಮ್ಮ ಕಣ್ಣಿನ ಸಮಸ್ಯೆ, ಕಣ್ಣಿನ ಯಾವುದೇ ಸಮಸ್ಯೆ ಇದ್ದರೂ ಈ ಪಾಯಿಂಟ್ ಪ್ರೆಸ್ ಮಾಡೋದ್ರಿಂದ ಅದನ್ನು ಸಂಪೂರ್ಣ ಗುಣಪಡಿಸ್ಬೋದು. ನಿಮ್ಮ ಇಲ್ಲಿ ನಿಮ್ಮ ತೋರುಬೆರಳು ಮಧ್ಯ ಬೆರಳು ಸಂಧಿಯಲ್ಲಿ ಇಲ್ಲಿ ಬರುತ್ತೆ. ಇಲ್ಲಿ ಈ ರೀತಿ ಇದನ್ನ 20 ಟೈಮ್ ದಿನ ಪ್ರೆಸ್ ಮಾಡ್ಬೇಕು. ಈ ರೀತಿ 20 ಟೈಮ್ ಪ್ರೆಸ್ ಮಾಡಬೇಕು ಎರಡು ಕೈಯಲ್ಲಿ. ಇಲ್ಲಿ ಅಷ್ಟೇ, ಇಲ್ಲಿ ಈ ಜಾಗ, ಈ ಏರಿಯಾದಲ್ಲಿ ಈ ಥರ 20 ಟೈಮ್ ಪ್ರೆಸ್ ಮಾಡ್ಬೇಕು ದಿನ. ಅದೇ ರೀತಿ ನಿಮ್ಮ ಲಿವರ್, ಈ ಲಿವರ್ ಪ್ರೆಸ್ 20 ಟೈಮ್ ಪ್ರೆಸ್ ಮಾಡ್ಬೇಕು ಈ ರೀತಿ ಎರಡು ಕೈಲಿ ಈ ರೀತಿ ದಿನ ಮಾಡ್ತಾ ಬರ್ಬೇಕು. ಕಣ್ಣಿನ ಯಾವುದೇ ಸಮಸ್ಯೆ ಇದ್ದರೆ ಇದು ಗುಣ. ಕಣ್ಣು ನೀರು ಕಾಣೋದು, ಕಣ್ಣಿನ ಅಲರ್ಜಿ, ಕಣ್ಣು ಡಿಮ್ ಕಾಣೋದು, ಇದೆಲ್ಲ ಈ ಪಾಯಿಂಟ್ ದಿನ ಪ್ರೆಸ್ 20 ಟೈಮ್ ಪ್ರೆಸ್ ಮಾಡೋದ್ರಿಂದ ಅದನ್ನ ಸಂಪೂರ್ಣ ಗುಣಪಡಿಸ್ಬೋದು. ಅದೇ ರೀತಿ ನಿಮ್ಮ ಕಿಡ್ನಿ ಸಮಸ್ಯೆ, ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಇಲ್ಲಿ ಬರುತ್ತೆ. ಇದನ್ನ ಪ್ರೆಸ್ ಮಾಡ್ಬೇಕು. 20 ಟೈಮ್ ಪ್ರೆಸ್ ಮಾಡ್ಬೇಕು ಈ ಥರ. ಈ ರೀತಿ ಎರಡು ಕೈಯಲ್ಲಿ ಮಾಡ್ಬೇಕು ಈ ರೀತಿ. ಕಿಡ್ನಿ ಯಾವುದೇ ಸಮಸ್ಯೆಯಲ್ಲಿ ಸ್ವೆಲ್ಲಿಂಗು, ಮುಖ ಊದ್ಕೊಳ್ಳೋದು, ಕಾಲು ಎಲ್ಲ ಕಿಡ್ನಿ ಸಮಸ್ಯೆ ಬರೋದು, ಮುಖ ದಪ್ಪ ಆಗೋದು, ಕಾಲುಗಳು ಊತ, ಸ್ವೆಲ್ಲಿಂಗ್ ಬರೋದು, ಆ ಥರ ಆಗೋದು, ಇದು ಕಿಡ್ನಿ ಸಮಸ್ಯೆಯಿಂದ ಇದು ಸಮಸ್ಯೆ ಆಗುತ್ತೆ. ಅದು ಈ ಥರ ಪ್ರೆಸ್ ಮಾಡೋದ್ರಿಂದ ದಿನ ಮಾಡ್ತಾ 20 ಟೈಮ್ ಪ್ರೆಸ್ ಮಾಡ್ತಾ ಎರಡು ಕೈಲಿ ಮಾಡ್ತಾ ಬಂದರೆ ಸಂಪೂರ್ಣ ಗುಣ ಆಗ್ತಾ ಬರುತ್ತೆ. ಅದೇ ರೀತಿ ಟೀತ್, ಹಲ್ಲು ನೋವು ಬರ್ತಾಯಿದ್ರೆ ಇಲ್ಲಿ ನಿಮ್ಮ ಬಲಗೈ ತೋರ್ಬೆರಳಲ್ಲಿ ಈ ಜಾಯಿಂಟ್ ಫಸ್ಟ್ ಈ ಥರ ಇದನ್ನ ಈ ಥರ ಪ್ರೆಸ್ ಮಾಡಬೇಕು. ಇಲ್ಲಿ ಈ ಪಾಯಿಂಟ್ನ ಈ ಥರ ಪ್ರೆಸ್ ಮಾಡಿದ್ರೆ ನಿಮ್ಮ ಹಲ್ಲು ನೋವು, ಯಾವುದೇ ಹಲ್ಲು ನೋವು ಅಂದರೂ ಅದು ಸಂಪೂರ್ಣ ಗುಣ ಆಗುತ್ತೆ. ಇಲ್ಲಿ ಈ ಥರ ಪ್ರೆಸ್ ಮಾಡ್ಬೇಕು 20 ಟೈಮ್ ಹಲ್ಲು ನೋವು ಸಂಪೂರ್ಣ ಗುಣ ಆಗುತ್ತೆ. ಅದೇ ರೀತಿ ನಿಮ್ಮ ಬ್ಯಾಕ್ ಪೇನ್ಗಳು, lower back pain, upper back ಪೇನ್ಗಳಿಗೆ ಇಲ್ಲಿ ಇದೊಂದು ಪಾಯಿಂಟ್ ಬರುತ್ತೆ. LI4 ಅಂತ ಹೇಳಿ, LI4 ಇಲ್ಲಿ ಈ ಥರ ಹಿಂಗೆ ಹಿಡ್ಕೊಂಡು ಈ ಥರ ಇಲ್ಲಿ ಹಿಂಗೆ ಹಿಡ್ಕೊಂಡು ಈ ಥರ 20 ಟೈಮ್ ಪ್ರೆಸ್ ಮಾಡಬೇಕು. LI4 ಅಂತ ಬರುತ್ತೆ ಪಾಯಿಂಟ್ ಈ ರೀತಿ. ಬ್ಯಾಕ್ ಪೇನ್ಗಳು, ನಿಮ್ಮ ಬೆನ್ನು, lower back pain, upper back pain ಎಲ್ಲ ಸಂಪೂರ್ಣ ಗುಣ ಆಗುತ್ತೆ ಈ ರೀತಿ. ಎರಡು ಕೈಲಿ ಈ ಥರ ಮಾಡಬೇಕು.
ಇಲ್ಲಿ ಬರುತ್ತೆ ಇಲ್ಲಿ. ಹಿಂಗೆ ಈ ಥರ ಪ್ರೆಸ್ ಮಾಡೋದ್ರಿಂದ ಬ್ಯಾಕ್ ಪೇನು ಸಂಪೂರ್ಣ ಗುಣ ಆಗ್ತಾ ಬರುತ್ತೆ. ಕಂಟಿನ್ಯೂ ದಿನ ಮಾಡ್ತಾ ಬರ್ಬೇಕು. ಒಂದೊಂದು ಕಾಲಕ್ಕೆ ಒಂದು ದಿನ ಮಾಡ್ತಾ ಬಂದರೆ ಸಂಪೂರ್ಣವಾಗಿ ಗುಣ ಆಗ್ತಾ ಬರುತ್ತೆ. ಅದೇ ರೀತಿ ಇನ್ನೊಂದು ಪಾಯಿಂಟ್ ಇದೆ, ಎರಡು point. Breast pain, breast problem ಇರುತ್ತೆ, ಪೇಯ್ನ್ ಬರ್ತಾ ಇರುತ್ತೆ ಅವರಿಗೆ. ಬಲಗೈ ಇಲ್ಲಿ ಉಗುರು ಕೆಳಗಡೆ, ಬಲಗೈ ಮಧ್ಯೆ ಬರೋ ಉಗುರು ಕೆಳಗಡೆ ಇಲ್ಲೊಂದು ಪಾಯಿಂಟ್ ಬರುತ್ತೆ. ಅದನ್ನ ಈ ಥರ ಪ್ರೆಸ್ ಮಾಡ್ಬೇಕು ಈ ರೀತಿ. ಇಲ್ಲಿ ಇವು ಇಲ್ಲಿ ಬರುತ್ತೆ ಇಲ್ಲಿ. ಅದನ್ನ ಈ ಥರ ಹಾಗೆ ಪ್ರೆಸ್ ಮಾಡ್ಬೇಕು ಟೈಮ್. ಯಾರಿಗೆ ಬ್ರೆಸ್ಟ್ ಪೇಯ್ನ್ ಬರ್ತಾ ಇರುತ್ತೋ ಅವ್ರಿಗೆ ಈ ಥರ ಪ್ರೆಸ್ ಮಾಡ್ತಾ ಬಂದರೆ ಸಂಪೂರ್ಣ ಗುಣ ಆಗುತ್ತೆ. ಈ ಥರ ಪ್ರೆಸ್ ಮಾಡ್ತಾ ಬರ್ಬೇಕು. ಈ ರೀತಿ ಮಾಡ್ಬೇಕು. ಈ ರೀತಿ ದಿನಾಲೂ ಮಾಡ್ಬೇಕು. ಯಾವ ಸಮಸ್ಯೆಗೆ ಯಾವ ಪಾಯಿಂಟ್ನ ಪ್ರೆಸ್ ಮಾಡಿದ್ರೆ ಅದು ಕಡಿಮೆ ಆಗ್ತಾ ಬರುತ್ತೆ. ತೋರಿಸಿದ್ದೀನಿ ಆ ಪಾಯಿಂಟ್ನ. ಇದನ್ನ ಯಾರಿಗೆ ಯಾವ ಪ್ರಾಬ್ಲಮ್ ಇದೆಯೋ ಆ ಪಾಯಿಂಟ್ ಮಾತ್ರ ಪ್ರೆಸ್ ಮಾಡಿ. ಕಣ್ಣು ಪ್ರಾಬ್ಲಮ್ ಅಂದರೆ ಆ ಕಣ್ಣಿನ ಬಂದು ಮಾತ್ರ ಪ್ರೆಸ್ ಮಾಡಬೇಕು. ಕಿಡ್ನಿ ಸಮಸ್ಯೆ ಅಂದರೆ ಕಿಡ್ನಿ ಮಾಡಿ. ಹಲ್ಲಿನ ನೋವು ಅಂದರೆ ಹಲ್ಲಿನ ಸಮಸ್ಯೆ. ಅದು ಬ್ರೆಸ್ಟ್ ಪೇಯ್ನ್ ಬರ್ತಾ ಇದ್ದರೆ ಆ ಪಾಯಿಂಟ್ ಪ್ರೆಸ್ ಮಾಡ್ತಾ ಬಂದರೆ, ದಿನ 20 ಟೈಮ್ ಮಾಡ್ತಾ ಬಂದರೆ ಅದು ಸಂಪೂರ್ಣವಾಗಿ ಯಾವುದೇ ಆಸ್ಪತ್ರೆಗೆ ಹೋಗೋದಾಗೆ ಮೆಡಿಸಿನ್ ತಗೋದಂಗೆ ಈ ಪಾಯಿಂಟ್ ಪ್ರೆಸ್ ಮಾಡೋದ್ರಿಂದ ಗುಣ ಮಾಡ್ಬೋದು. ಕಂಟಿನ್ಯೂ ಮಾಡ್ತಾ ಬಂದರೆ ಸಂಪೂರ್ಣ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಧನ್ಯವಾದಗಳು.